ಹಳ್ಳಿಯ ಅಕ್ಕಪಕ್ಕ ರಾತ್ರಿಯ ಸಮಯದಲ್ಲಿ ವಾಹನಗಳಲ್ಲಿ ಚಲಿಸಬೇಕಾದರೆ ನಿಧಾನವಾಗಿ ಚಲಿಸಿ. ಯಾಕೆಂದರೆ ಹಳ್ಳಿಯ ರೈತರು ವಾಹ ರಾತ್ರಿಯ ಸಮಯದಲ್ಲಿ ಯಾವುದೇ ಜಾಗರೂಕತೆ ಇಲ್ಲದೆ ಚಲಿಸುತ್ತಿರುತ್ತಾರೆ.
ಹುಷಾರು ಹುಷಾರು ಬರ್ರಿ.
ದಯವಿಟ್ಟು ನಿಮ್ಮ ವೇಗ ಒಬ್ಬ ರೈತನ ಪರಿಸ್ಥಿತಿಯನ್ನು ಕೆಟ್ಟದಾಗಿ ಮಾಡುವಂತೆ ಯಾರೂ ನಡೆದುಕೊಳ್ಳಬೇಡಿ. ದಯವಿಟ್ಟು ಆದಷ್ಟು ನಿಧಾನವಾಗಿ ಚಲಿಸಿ. ರೈತರಿಗಾಗಿ ಸಹಕರಿಸೋಣ. ಅನ್ನದಾತನ ಬದುಕು ಸಂಕಷ್ಟಕ್ಕೆ ಸಿಲುಕದಿರಲಿ ಎಂದು ದೇವರಲ್ಲಿ ಬೇಡಿಕೊಳ್ಳೋಣ. ಧನ್ಯವಾದಗಳು ಸ್ನೇಹಿತರೆ. ಹಾಗೆ ನನ್ನ ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. ಧನ್ಯವಾದ.
ಹುಷಾರು ಹುಷಾರು ಬರ್ರಿ. ಹುಷಾರು ಹುಷಾರು ಬರ್ರಿ.